ಎಷ್ಟು ಬೇಗ ಬಂದಿಯಲ್ಲೋ ಮಹೇಂದ್ರ.
ಲಕ್ಷ್ಯವಿಟ್ಟು ಕೆಲಸ ಮಾಡಬೇಕೆನ್ನುವ ವಿಷಯ ತಿಳಿಯಬೇಕೆಂದ್ರೆ ಲೇಟ್ ಮಾಡುವುದಿಲ್ಲ. ಇರಲಿ, ನನಗೆ ಇಲ್ಲಿಗೆ ಬರಲು ತಿಳಿಸಿದ ವಿಷಯ?
ಇರಲಿ, ಡ್ರಿಂಕ್ಸ್ ಮಾಡೋಣ ಬಾ.
No, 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 no. ಕೆಲಸದ ಮುಂಚೆ ಅದೆಲ್ಲ ಸರಿಯಲ್ಲ.
ಇಂದು ಚಕ್ರವರ್ತಿಯ ಬರ್ತ್ಡೇ, ಅದಕ್ಕೋಸ್ಕರ ಆವಿಯಲ್ಲಿ ಅವನ ಪಾರ್ಟಿ. 10:30 ಗಂಟೆಗೆ ಅವರೆಲ್ಲರೂ ನಕ್ಕು ನಲಿದಾಡುತ್ತಿರುವಾಗ ನೀನು ಅವನ ಮನೆಯಲ್ಲಿ ಇರುವ ಬೆಳ್ಳಿ ಬಂಗಾರ ದೋಚಿಕೊಂಡು ಬರುವ ಅಷ್ಟು ಧೈರ್ಯ ನಿನಗೆ ಇದೆಯಾ?
ನನ್ನ ಧೈರ್ಯದ ಬಗ್ಗೆ ಪರೀಕ್ಷಿಸಬೇಡ ರಾವ್ ಬಹದ್ದೂರ್. ರಾಮಾಯಣದಲ್ಲಿ ರಾವಣ ಸೀತೆಯನ್ನು ಕದ್ದೊಯ್ದಾಗ ಶ್ರೀರಾಮನ ಶಿಷ್ಯ ಹನುಮನ ಹಾರಿ ಹೋಗಿ ಲಂಕಾ ಸುಟ್ಟು ಬಂದಂತೆ ಈ ಮಹೇಂದ್ರ ಹದ್ದಿನಂತೆ ಹಾರಿ ಹೋಗಿ ಆ ಚಕ್ರವರ್ತಿ ಅರಮನೆಯನ್ನು ಹೊಕ್ಕು ಅವನ ಶ್ರೀಮಂತಿಕೆಯನ್ನು ಕದ್ದು ಅವನ ಅರಮನೆಯನ್ನು ಸುಟ್ಟು ಬರದಿದ್ರೆ ನಾನೇಕೆ ಅಂಡರ್ವರ್ಲ್ಡ್ ಡಾನ್ ಆಗಿ ಮೆರೆಯಬೇಕು? But one more condition.
ಯಾವ?
ನಿನ್ನ ತಂಗಿ ಧನಲಕ್ಷ್ಮಿ ಎನ್ನುವುದು ನನಗೆ ತಿಳಿಸದೇ ಇರುವುದು ನಿನ್ನ ತಪ್ಪು. ಮತ್ತೆ ನಾನು ಅವಳನ್ನು ಪ್ರೀತಿಸಿದ್ದು ನನ್ನ ತಪ್ಪು. ಆದರೆ ನಿನ್ನ ತಂಗಿಗೆ ಹಿಡಿದಿರುವ ಪ್ರೀತಿ ಎಂಬ ಹುಚ್ಚು ಬಿಡಿಸಲು ನೀನು ಒಪ್ಪು.
ಮಹೇಂದ್ರ, ಅದನ್ನೆಲ್ಲ ನಾನು ವಿಚಾರಿಸಿಕೊಳ್ಳುತ್ತೇನೆ.
ಮಿಸ್ಟರ್ ರಾವ್, ಹೆಣ್ಣು, ಹೊನ್ನು, ಮಣ್ಣು ಇವು ಮೂರು ಒಂದೇ ಜಾತಿಗೆ ಸೇರಿದೆ. ಮನಸ್ಸಿನಲ್ಲಿ ಸೇಡೆಂಬುದಾಗಲಿ, ಸಿಟ್ಟಾಗಲಿ, ಕೊಲೆ ಸುಲಿಗೆಗೆ ಇವೇ ಕಾರಣ ಎನ್ನುವುದು ಮಾತ್ರ ಮರೆಯಬೇಡ.
ನಾ ಸಾಕಿದ ನಾಯಿ ನನಗೆ ಪಾಪ ಕಲಿಸುವ ಇಷ್ಟೊತ್ತಿಗೆ ನಿನ್ನ ಹೆಣ ಎಲ್ಲಿರ್ತಿತ್ತೋ ಏನೋ. ಆದ್ರೆ ಏನು ಮಾಡುವುದು? ಅದು ಎಲ್ಲ ನನಗೆ ಗೊತ್ತು.
ಇಲ್ಲಿ ಸುಮ್ಮನೆ ಅಪ್ಪ, ಬಡಿಸ್ತಿ ಬಿಡ್ಲೆ ನೀನ್ ಯಾಗಾರ ಇವತ್ತು ನಾನು.
ಹೋಗ್ತೀನಿ ಎಂದು
ಏ ಅಪ್ಪ, ಬಡಿಸ್ತೀನಿ ನೀನು, ಗೊತ್ತಾಯ್ತು ನನಗೆ.
ದೊಡ್ಡತನದಿಂದ ನಿನ್ನ ತಂಗಿ ನನ್ನನ್ನು ಕೆಣಕಲು ಬಂದರೆ ಅದಕ್ಕೆ ನಾನೇ ಕಾರಣವೆಂದು ತಿಳಿಯಬೇಡ. ಮುಗಿಲೆತ್ತರಕ್ಕೆ ಹಾರುವ ಹಕ್ಕಿಯಂತೆ ನಿನ್ನ ಘನತೆ ಗೌರವ ಹಾರುವ ಹಕ್ಕಿಯ ಹಕ್ಕಿ ಕತ್ತರಿಸಿ ನೆಲಕ್ಕೆ ಬಿದ್ದಂತೆ ನಿನ್ನ ಮರ್ಯಾದೆ ಮಣ್ಣು ಪಾಲಾದೀತೆಂದು ತಿಳಿದು ಈ ಮಹೇಂದ್ರನ ಕೆಣಕಲು ಬರಬೇಡ. ನಾನು ಒಂದು ವೇಳದಲ್ಲಿ ಮಹೇಂದ್ರನಿದ್ದರೆ ಒಂದು ವೇಳದಲ್ಲಿ ಸೇಡಿನ ಕೆರೆಗಳನ್ನು ತಲೆಯಲ್ಲಿ ತುಂಬಿಕೊಂಡು ಅಟ ದೊಡ್ಡ ದೊಡ್ಡ ಸರ್ಪ ಆಗಿರುತ್ತೇನೆ. ನೆನಪಿಟ್ಟುಕೋ. ಬರ್ತೀನಿ. Good bye.